ಬರ್ರಿ ಸರ್, ಕ್ಯಾಂಟೀನ್ ಹಾಕಿ ಬರ್ರಿ. ಅಲ್ಲಿ ಹಾರ ಅಲ್ಲಿ ಸರಸ್ವತಿ ಇರುತ್ತೆ, ಹಾರ
ಹಾರ್ಕೊಡ್ತೀವಿ
ಗಡಿ ತೆಗಿ.
ಸರ್. ಸರ್ ಏ ಸರಸ್ವತಿ ಇದ್ರ ಲಕ್ಷ್ಮಿ ಸಪ್ನಿಲ್ಲ, ಏ ಸಪ್ನಿಲ್ಲ ಬರ್ಲ.
ಹಾರಿತೀನಿ ಇಲ್ಲ ಸರ, ಅಲ್ಲಿ ಎಲ್ಲಿ ಬರೋದು ಸ್ವಲ್ಪ
ಒಬ್ರು ಯಾರ
ಇಲ್ಲಿ ರೋಡ್ ಕೊಡಿ ಆ ಕಡೆ ಹೋಗ್ರಿ, ಆ ಕಡೆ.
ಪಾಸ್ ಹೋಗ್ರ ಜರದ ಅಲ್ಲಿ ಜರ್ದ್ ಬಿಡ್ರಿ ಹಾಕ್ರಿ ಯಾರ.
ಆ ಸಾವಕಾಶ ಅಲ್ಲಿ ಸರ್, ನೀವು ಸರ್ ಹಾಕ್ರಿ, ನೀವು ಹಾಕ್ರಿ ಸರ್, ನೀವು ಹಾಕ್ರಿ.
ಹಾಂ, ಇಲ್ಲ ಸರ್, ತಗೋರಿ.
ಟೈಲ್ಸ್ ಐತ್ಲ ಜರದ.
ಟೈಲ್ಸ್ ಜರ ಮಳಿ.
ಹಾಂ, ಹೌದು. ಇಲ್ಲ ಸರ್,
ಏನು ರೀ, ಆಫೀಸ್ ಹೋಗಿ.
Sir, high school head master Gindi ಅಂತ ಸರ್. ಎಲ್ಲ ಪಾಪ ಅಂಗಡಿ ಮೇನ್ ಎಲ್ಲ ಮಂದಿ ಸಹಕಾರದಿಂದ.
ಹಾಂ. ಸರ್.
ಎಲ್ಲ
ನಾವು ಟೀಚರ್ಸ್ ಮೂರು ವರ್ಷ ಆರು ಜನ teachers. Nine ten eight nine primary primary.
H M ಇರುವಂತ ಮೇಡಮ್ ಅಂದ ನಾ ಎಲ್ಲ ನೋಡಿ ಎಲ್ಲ ಇಂಟ್ರೆಸ್ಟ್ ಕನ್ಸಿಡರ್ ಮಾಡಿ ಎಲ್ಲ ಕಡೆ ಮಾಡಿದ್ದೀನಿ ಅಂತೇಳಿ ಅಪ್ರಿಷಿಯೇಟ್ ಮಾಡಿ
ಅಲ್ಲಿ ಬಸವರಾಜ್ ಹೊರಟೆ ಸರ್ ಸ್ಕೂಲ್ ನೋಡಕ್ ಹೋಗಿದ್ರು ನಾವು.
ಎಲ್ಲರೂ ಕರ್ಕೊಂಡು ಹೋಗಿದ್ರು ಸರ್
ಎಲ್ಲಾರು ಹೋದ್ಮೇಲೆ ಎಲ್ಲಾರು ಬಂದು.
ಅದೆಲ್ಲ ಶಾಲಾ ಸಂಘಗಳ ಎಲ್ಲ ಇದು ಮಾಡಿ ಚಂದ ಮಾಡಿ ಅವ್ರು ನೋಡಿ ನಾ ಎಲ್ಲ ಕುಂತಿದ್ದೆ.
ಪ್ರತಿಯೊಂದು ಕ್ಲಾಸ್ ಸಬ್ಜೆಕ್ಟ್ ವೈಸ್ ಮಾಡ್ತಾರೆ.
ಹಾಂ.
ಒಂದೇ ಸೆಕ್ಷನ್.
ಹಾಂ.
ನಡ್ರಿ ಆ ಕಡೆ ನಡ್ರಿ, ಹಂಗ ಮುಂದಾರ.
ರೂಮ್ಗಳು ರೂಮ್ ಕರ್ಕೊಂಡು.
ದೊಡ್ಡ ಸರ್ ಇದು ಮುಂದೆ ಬರಲಿ.
ಕಡೆ ಆಚೆ ಕಡೆ ದಂಡಿ ಹೋಗು, ದಂಡಿ ಹೋಗು.
ಇಲ್ಲ ಸರ್, ಸಿಂಗ್ಲೇಶ್ ಸರ್, ಸಿಂಗ್ಲೇಶ್ ಸರ್ ನಾವು ನಾವು.
ಗ್ರಾಮ ಪಂಚಾಯತ್
ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು. ಬೆಳೆದು ನಿಂತಿದೆ ಭಾಗ್ಯದ ಭಾಗ್ಯನಾಡು, ದಿಟ್ಟಿ ಹರಿಸಿದಷ್ಟು ದೂರ ದಟ್ಟವಾದ ಪತ್ರ ಹರಿತಿನ ಪದರು, ಮಳೆ ಇಲ್ಲದಿದ್ದರೂ ನೀರು ಹರಿವಿಕೊಂಡು ಹರಿಯುವ ಪುಣ್ಯ ಬೀಡು, ಕವಿ ರಾಜಾದಿತ್ಯನ ಕಮ್ನಾಡು, ಕೊಂಡಿ ಮಂಡಲ ಬಂದು ನಿಂದವರಿಗೆ ನಂಬಿದವರಿಗೆ ಕಲ್ಪವೃಕ್ಷ ಕಾಮಧೇನು. ಸಕ್ಕರೆ ಜಿಲ್ಲೆ ಬೆಳಗಾವಿಯ ಅಕ್ಕರೆ ತಾಲೂಕಾದ ರಾಯಬಾಗ್ ತಾಲೂಕಿಗೆ ಸುನಿಲ್ ಸರ್.
ಸುನಿಲ್ ಸತ್ತರ್.
ಸರ್ವರನ್ನು ಸಭೆಗೆ ಸ್ವಾಗತಿಸ್ತಾ, ಇವತ್ತು ಸರ್ಕಾರಿ ಪ್ರೌಢಶಾಲೆ ಕೆಂಪಟ್ಟಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಸದರ ಅನುದಾನದ ಅಡಿಯಲ್ಲಿ ನಮ್ಮ ಪ್ರೌಢಶಾಲೆಗೆ ಅರವತ್ತು ಡೆಸ್ಕ್ಗಳನ್ನು ಸಂಸದರು ನೀಡಿದ್ದಾರೆ. ಆ ಒಂದು ಡೆಸ್ಕ್ಗಳ ವಿತರಣಾ ಸಮಾರಂಭ ಮತ್ತು ಅಭಿನಂದನಾ ಸಮಾರಂಭಕ್ಕೆ ಸರ್ವರನ್ನು ಈ ಸಭೆಗೆ ಸ್ವಾಗತಿಸುತ್ತಾ, ಈ ಒಂದು ಕಾರ್ಯಕ್ರಮ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭವಾಗುತ್ತದೆ. ಪ್ರಾರ್ಥನಾ ಗೀತೆಯನ್ನು ನಮ್ಮ ಶಾಲೆಯ ಒಂಬತ್ತನೇ ತರಗತಿಯ ಒಂದು ವಿದ್ಯಾರ್ಥಿಗಳು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಭಕ್ತರೊಡೆಯನೆ ವಕ್ರತುಂಡನೆ ಮಾಡುವೆ ನಿನಗೆ ಪ್ರಾರ್ಥನೆ, ಏಕದಂತನೆ ಶಕ್ತಿದಾತನೆ ಮಾಡುವೆ ನಿನಗೆ ವಂದನೆ. ಗಣಪತಿ ದೇವ ನೋಡು ಬಡ ಜೀವ ಮಾಡುವೆ ಸೇವ ಗುರುದೇವ. ಮುದ್ದು ಮುಖದೊಡೆಯ ಶುದ್ಧ ಮನದೊಡೆಯ ಹಿಂದೂ ಕುಲದೊಡೆಯನೆ, ಮೂರು ಲೋಕಗಳ ಸಕಲ ಜೀವಿಗಳು ಪೂಜಿಸುವಂತ ಒಡೆಯನೆ. ಮುದ್ದು ಮುಖದೊಡೆಯ ಶುದ್ಧ ಮನದೊಡೆಯ ಹಿಂದೂ ಕುಲದೊಡೆಯನೆ, ಮೂರು ಲೋಕಗಳ ಸಕಲ ಜೀವಿಗಳು ಪೂಜಿಸುವಂತ ಒಡೆಯನೆ. ಗರಗಿ ಹುಲ್ಲು ತರ ತರದ ಹೂವನ್ನು ತಂದು ನಿನ್ನ ಪೂಜೆಗೆ, ಶುದ್ಧ ನೀರಿನಿಂದ ಮುಖವ ತೊಳೆದು ಅಂಗಾರ ಹಚ್ಚಿ ಹಣೆಗೆ, ತುಪ್ಪದಾರುತಿ ಬೆಳಗತಿ ನಿನ್ನ ಮುದ್ದಾದ ಮೂರ್ತಿಗೆ ಒಳ್ಳೆದಾಗಲೆಂದು ಹಣೆಯ ಹಚ್ಚುತ್ತೇವೆ ನಿನ್ನ ಪಾದದಡೆಯೇ. ಶತಕೋಟಿ ಭಕ್ತರೊಡೆಯ ಭಕ್ತಿಲೆ ಮುಗಿವೆನ ಕೈಯ, ಬೆಳಗೋ ಮನಸ್ಸಿನ ಮನೆಯ ಮಾಡುವೆ ನಿನ್ನ ಭಜನೆಯ. ಮಂತ್ರ ನುಡಿಯುತ್ತ ಶ್ಲೋಕ ಹೇಳುತ್ತ ನಿನ್ನ ಜ್ಞಾನದಲ್ಲಿ ತೊಡಗುವೆ, ಪ್ರೀತಿ ಹಂಚುತ್ತ ಸ್ನೇಹ ಬೆಳೆಸುತ್ತ ನಿನ್ನ ಗುಣವನ್ನೇ ಹೋಲುವೆ. ಛಲ ಹೊಂದಿರುವೆ ಪ್ರಯತ್ನ ಪಡುವೆ ಫಲ ಕೊಡೆನ್ನುವೆ ಗಣೇಶ್ವರ. ಮುದ್ದು ಮುಖದೊಡೆಯ ಶುದ್ಧ ಮನದೊಡೆಯ ಹಿಂದೂ ಕುಲದೊಡೆಯನೆ, ಮೂರು ಲೋಕಗಳ ಸಕಲ ಜೀವಿಗಳು ಪೂಜಿಸುವಂತ.
ನಮ್ಮ ಜಿಲ್ಲೆ ಅತ್ಯಂತ ಪ್ರಗತಿ ಆಗ್ತದೆ ಅನ್ನುವಂಥ ಮನಗಂಡಂಥವ್ರು. ಅವರು ಎಲ್ಲಿಗೆ ಹೋದರೂ ಕೂಡ ಮೊದಲ ಆದ್ಯತೆ ಶಾಲೆಗಳಲ್ಲಿ ಏನು ಸೌಲಭ್ಯ ಇದೆ, ಆ ಮಕ್ಕಳ ಮುಂದಿನ ಭವಿಷ್ಯ. ಅವರು ಯುವ ನಾಯಕರಾಗಿರೋದ್ರಿಂದ ಅವರು ಬಯಸ್ತಕ್ಕಂಥದ್ದು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಮೂಲಭೂತ ಸೌಲಭ್ಯವನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಆ ಭಾಗದ ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಒಂದು ಕನಸನ್ನ ಕಂಡಂಥವ್ರು. ಬಹುತೇಕ ಎಲ್ಲ ತಾಲೂಕುಗಳ ಶಾಲೆಗಳಿಗೆ ಕಂಪ್ಯೂಟರ್ಗಳು, ಸ್ಮಾರ್ಟ್ ಕ್ಲಾಸ್ಗಳನ್ನು ಒದಗಿಸ್ತಕ್ಕಂಥದ್ದು, ಅತ್ಯುತ್ತಮವಾದಂಥ ಕೊಠಡಿಗಳನ್ನು ನೀಡ್ತಕ್ಕಂಥದ್ದು, ಡೆಸ್ಕ್ಗಳನ್ನ ನೀಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ದಿನನಿತ್ಯವೂ ಕೂಡ ಅವರು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲೇ ಸುಮಾರು ನೂರ ನಲವತ್ತೇಳು ಸರ್ಕಾರಿ ಪ್ರೌಢಶಾಲೆಗಳು ಸರ್ಕಾರ ಕೊಟ್ಟಿದ್ರೆ ಅದರಲ್ಲಿ ಮೂವತ್ತೈದು ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಬಂದಿದೆ. ಅದರಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಮತ್ತು ಎಲ್ಲ ಶಾಸಕರ ಒಂದು ಶ್ರಮದಿಂದಾಗಿ ಎಲ್ಲ ಹೊಸ ಸರ್ಕಾರಿ ಪ್ರೌಢಶಾಲೆಗಳು ಆಗಿದೆ. ಅವರ ಉದ್ದೇಶ ಇಷ್ಟೇ, ನಮ್ಮ ರೈತ ಮಕ್ಕಳು, ಬಡ ಕುಟುಂಬದಿಂದ ಬಂದಿರತಕ್ಕಂಥ ಮಕ್ಕಳುಗಳು ಅತಿ ಹೆಚ್ಚು ಫೀಸನ್ನು ಕೊಟ್ಟು ಖಾಸಗಿ ಶಾಲೆಯಲ್ಲಿ ಓದುವುದರ ಬದಲು ಅತ್ಯುತ್ತಮವಾದಂಥ ಸರ್ಕಾರಿ ಶಾಲೆಗಳನ್ನು ನಿರ್ಮಾಣ ಮಾಡಿ ಆ ಮೂಲಕ ಮಕ್ಕಳಲ್ಲಿ, ಮಕ್ಕಳ ಕುಟುಂಬಗಳಲ್ಲಿ ಒಂದು ಬೆಳಕನ್ನು, ಆಶಾಮಾನಭಾವನೆಯ ಮೂಡಿಸ್ಬೇಕಾಗ್ತಕ್ಕಂಥ ಒಂದು ಉದ್ದೇಶ ಅವ್ರದ್ದು. ಮೇಡಮ್, ಈ ಶಾಲೆ ಅತ್ಯುತ್ತಮವಾದಂಥ ಒಂದು ಆರ್ ಎಂ ಎಸ್ ಎ ಕಟ್ಟಡವನ್ನು ಹೊಂದಿದೆ. ಈಗಾಗಲೇ ನಾನು ಎರಡು ಬಾರಿ ಭೇಟಿ ಕೊಟ್ಟಿದ್ದೇನೆ. ಮಕ್ಕಳು ಎಲ್ಲ ರೀತಿಯಲ್ಲೂ ಕೂಡ ಸರ್ವತೋಮುಖ ಶಿಕ್ಷಣಕ್ಕೆ ಬಹಳ ಭಾಜನರಾಗಿದ್ದಾರೆ. ತಾವು ಬೆಳಗ್ಗೆನೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಿದ್ರಿ. ಸರ್ಕಾರಿ ಶಾಲೆಯ ಮಕ್ಕಳುಗಳು ಮಾತನಾಡ್ತಕ್ಕಂಥ ಧೈರ್ಯ ತುಂಬುವಂಥ ಒಂದು ಕೆಲಸವನ್ನ ತಾವು ಮಾಡಿದಿರಿ. ಸರ್ಕಾರಿ ಶಾಲೆಗಳು ಇನ್ನೂ ಹೆಚ್ಚು ಬೆಳಿಬೇಕು, ಉಳಿಬೇಕು. ಅತ್ಯಂತ ಪ್ರತಿಭಾನ್ವಿತ ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲಿ ಬಂದಿರ್ತಾರೆ. ಅವರುಗಳ ಶಿಕ್ಷಣ ಅವರುಗಳು ಪಡೆದಂಥ ಒಂದು ವಿದ್ಯೆ ನಮ್ಮ ಮಕ್ಕಳಿಗೆ ಲಭ್ಯ ಆಗಬೇಕು ಅಂದರೆ ನಾವು ಯಾವುದೋ ಒಂದು ಖಾಸಗಿ ಶಾಲೆಗೆ, ಖಾಸಗಿ ಶಿಕ್ಷಣಕ್ಕೆ ಮಾರು ಹೋಗದೆ ನಮ್ಮ ಸರ್ಕಾರಿ ಶಾಲೆಗಳು ಸ್ವಾತಂತ್ರ್ಯ ಚಳುವಳಿಯ ಒಂದು ಅತ್ಯುತ್ತಮವಾದಂಥ ಕೊಡುಗೆ. ಆ ಶಾಲೆಗಳನ್ನು ನಾವು ಹಾಳು ಮಾಡ್ಕೊಳ್ಳುವಂಥದ್ದು ಬೇಡ, ಅವನ್ನ ಉಳಿಸಿ ಬೆಳೆಸಬೇಕು. ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನಮ್ಮ ಪ್ರಿಯಾಂಕಾ ಅವಳಿ.